ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ಬಜಿಲ್ ಉಪ್ಕರಿ ಐಕ್ ಏನೇನ ಪಾಡ್ನಂದ್ ಪಂಡ ತೋಜವೇನ. ಬಜಿಲಿದೆ ಬಯ್ಯದ ತಿಂಡಿಗೆ ದಾಲ ಉಪ್ಪುಜಿ, ಅಂಚ ಐನೆಟ್ ಯಾನಿತ್ತೆ ಬಜಿಲ್ ಮಲ್ತೊಂದುಲ್ಲೆ. ಬಜಿಲ್ ಮಲ್ಪುನ ವಿಧಾನ ಏನಂದ್ ಪನ್ನಗ ಐಕ್ ಪೊಡಿತಿನ ಸಾಮಾನು ಏನ ಪಂಡ ಒಂತೆ ನೀರುಳ್ಳಿ, ಒಂಜಿ ಕಿಂಜ ಕಿಂಜ ನೀರುಳ್ಳಿ ಉಂದು. ಅಂಚ ನಾಲೈನ್ ನೀರುಳ್ಳಿ ಗೆತ್ತೊಂದೆ. ಬೊಕ ಈ ಕೊತ್ತಂಬರಿ ಬೊಕ ಜೀರಿಗೆ ನೆತ್ತ ಒಂದು ಪೊಡಿ ಮಲ್ತ್ ಕಣ್ಣೋಡಪ್ಪುಂಡು ಒಂಚೂರು ಫ್ರೈ ಮಲ್ತುದು ಪೊಡಿ ಮಲ್ಪರೆಗ್. ಬೊಕ ನೆಕ್ಕ್ ಒಂದು ನೆಲಕಡಲೆ ಉಂಡು, ಸಾಸಿವೆ, ಬೊಕ ಒಂದು ಬೇರ್ ಸೊಪ್ಪು, ಬೇರ್ ಸೊಪ್ಪು ಗೆತ್ತೊನಿಯೆ ರಡ್ಡ್ ಮುಂಚಿಲ ಉಂಡು, ಮುಂಚಿ ಗೆತ್ತೊಂದೆ. ಐಕ್ ಫ್ರೈ ಮಲ್ಪರೆ ಮುಂಚಿದ ಪೊಡಿಲ ಪಾಡುವೆರ್ ಕೆಲವೆಲ್ಲ, ರುಚಿಗೆ ತಕ್ಕ ಬೆಲ್ಲಲ ಪಾಡ್ರುಂಡು. ಜೀರಿಗೆಲ ಕೊತ್ತಂಬರಿಲ ಪೊಡಿ ಮಲ್ತ್ ಕಂತನಿಂಚ ರುಚಿಗೆ ತಕ್ಕ ಉಪ್ಪುಲ ಪೂರ ಪಾಡ್ರೆ ಉಂಡು, ಪೂರ ತೂಲೆ. ಐಕಿತ್ತೆ ನನ ಐತೆ ಎಣ್ಣೆ ತಾರೆದನ್ನ ತಿಂಡಿಗೆ ಲಾಯ್ಕ್ ಆಪುಂಡಂತೆ. ಒಂತೆ ಪಂಡ ಒಂಜಿ ರಡ್ಡ್ ಟೀ ಸ್ಪೂನ್ ದಾತ್ ಪಾಡಿಯೆ. ಬೇರ್ ಸೊಪ್ಪುಗ ಪಾಡ್ಗ. ಸ್ಲೋ ಫೈರ್ ಉಂಡಿತ್ತೆ. ಉಂದು ನಮ್ಮ ನೆಲಕಡಲೆಲ್ಲ ಪಾಡೊಂದುಲ್ಲೆ, ಸಾಸಿವೆಲ್ಲ ಪಾಡಿಯೆ. ನನ ಐತೆ ಒಂತೆ ಫ್ರೈ ಮಲ್ಪೊಡು. ಉಂದಂತ ಪಟ ಪಟ ಆನಗ ನೀರುಳ್ಳಿ ಬ್ರೌನ್ ಮಲ್ಪರುಂಡು. ಮತ್ತು ನೀರು ನೀರುಳ್ಳಿ ಎಲ್ಲ ಪಾಡ್ದು ಈರುಳ್ಳಿ ಪಾಡಿಯೆ. ಉಪ್ಪು ಫ್ರೈ ಆವೊಂದು ಬನ್ನಗ ನೀರುಳ್ಳಿ ಎಲ್ಲ ಪಾಡೋಡು. ಉಂದು ನೀರುಳ್ಳಿ ಪಾಡಿದ ನೀರು ಹತ್ರ ಕಮ್ಮಿ ಏನಾದ್ರು ಲೈಕ್ ಆಪುಂಡು. ಉಂದು ಏನ ಪನ್ನಗ ನಂಗೆ ಇನಿ ಇನಿಕ್ ಮಲ್ಪುನ ಉಂದು ಇನಿ ನೀರುಳ್ಳಿ ಪಾಡ್ಜಿಡ ನಂಗೆ ಏತೋ ಸಮಯ ಎಲ್ಲ ದೀವೊಲಿ ತೊಂದರೆ. ಉಂದೆತ ಮುಂಚಿಲ ಪಾಡಿಯೆ. ನೆಕ್ಕೊಂಚೂರು ಮಂಜಲ್ದ ಪುಡಿ ಪಾಡೊಂದುಲ್ಲೆ, ಮಂಜಲ್ದ ಪುಡಿ ಐದು ಬೊಕ್ಕ ಒಂತೆ ಉಪ್ಪು, ರುಚಿಗೆ ತಕ್ಕನೆ ಉಪ್ಪು, ಬೊಕ್ಕೊಂದು ಜೀರಿಗೆ ಕೊತ್ತಂಬರಿ ದ ಪುಡಿ. ಒಂಚೂರು ಫ್ರೈ ಆಪಿನ ಮುಟ್ಟ ಎಲ್ಲ ಪಾಡೊಂದುಲ್ಲೆ. ತಾರಾಯಿ ಉಂದು ತಾರಾಯಿ ಮತ್ತು ಪಾಡ್ದು ಮತ್ತು ಫ್ರೈ ಮಲ್ಪೊಡೊಂದಲ್ಲ ಇಜ್ಜಿ. ಬೆಲ್ಲ ಒಂಜಿ ಚೂರು ಬೆಲ್ಲ ಪಾಡೊಂದುಲ್ಲೆ. ಎಂಕ್ಲೆಗ್ ಏತ್ ಬೋಡಾತ್ ಬೆಲ್ಲ ಗೆತ್ತೊಂದುಲ್ಲೆ. ಯಾನೊಂಜಿ ಅರ್ಧ ಮುಕ್ಕಲ್ ಹಚ್ಚಿದಾತ್ ಗೆತ್ತೊಂದೆ. ಉಂದೆಟ್ ಒಂತೆ ನೀರು ಹಾಪಿನ ಮುಟ್ಟಲ ಆಯ್ತು ಮಿಕ್ಸ್ ಮಲ್ತೊಂದು ಉಪ್ಪೊಡು. ಬೆಲ್ಲ ಬೆಲ್ಲ ಉಂಡೆ ಉಂಡೆ ಉಪ್ಪರ ಬಲ್ಲಿ. ಮತ್ತು ಮುಂಚಿದ ಪೊಡಿಲ ಪಾಡೊಲಿ. ಯಾನ್ ಇಡೀ ಮುಂಚಿನ ತುಂಡು ಮಲ್ತ್ ಪಾಡ್ದೆ.
ಬೆಲ್ಲಲ ಒಂದು ಕಲರ್ಡ್ ಒಂದು ಬತ್ತುಂಡು. ನೆಕ್ಕ್ ಬೋಡಂಡ ಇತ್ತೆ ಕೆಲವೆರ್ ನಸೆ ಬೋಡಂದಾಂಡ ನೀರ್ಲ ಪಾಡೊಲಿ, ಯಾನ್ ನೀರು ಪಾಡೊಜಿತ್ತೆ. ಇತ್ತೆನೆ ಬಜ್ಜಿಲ್ ಪಾಡೊಂದುಲ್ಲೆ. ಉಂದು ಸ್ಲೋ ಉಂದೆಟ್ ದೀವೊಡು, ಗ್ಯಾಸ್ ಸ್ಲೋ ಮಲ್ತುದು ಮಿಕ್ಸ್ ಮಲ್ಪೊಡು ಇಂಚ. ಉಂದು ಟೇಸ್ಟಿ ಪೂರ ಲಾಯ್ಕ್ ಆಪುಂಡು, ಎಡ್ಡೆ ಉಂದು ಎಡ್ಡೆ ಟೇಸ್ಟ್ ಕೊರ್ಪುಂಡು ಉಂದು. ನಮ್ಮ ಅಂಚ ಇತ್ತೆ ಉಂದು ನಮ್ಮ ಡೈಲಿ ಯೂಸ್ಗೆ ಮಲ್ದ ನನ ಯಾನ್ ಓಡೆಗ್ಲ ಕಡಪುಂಡಾಂಡ ಅಂಚೆನೆಲ್ಲ ಮಲ್ತ್ ತೋಜಾವೆ. ಎಡ್ಡೆ ಉಂದಾವೊಡು, ಪೂರ ಮಸಾಲ ತಾಗೊಡು, ಅದ ಮುಟ್ಟ ಲಾಯ್ಕ್ ಆಪುಂಡು. ಕಾಂಡೆದ ತಿಂಡಿಗ್ಲ ಲಾಯ್ಕ್ ಆಪುಂಡು. ಕಾಂಡೆ ನಮ್ಮ ತಿಂಡಿ ಜೋಕ್ಲೆಗ್ ಟಿಫಿನ್ಗ್ ಮಾತ ಪಾಡ್ದ್ ಕೊರ್ಪಿನಂಡಲ ಟೇಸ್ಟಿ ಆದ್ ಲಾಯ್ಕ್ ಆಪುಂಡು. ಅಂಚ ತಿನರ್ಲ ಎಡ್ಡೆ ಆಪುಂಡು. ಮತ್ತು ಇತ್ತೆ ಉಂದೆನ್ ಇತ್ತೆ ಕಾಂಡೆ ಮಲ್ತುನ ಬಯ್ಯಗ್ಲ ನಮ್ಮ ಈ ಜೋಕ್ಲೆಗ್ ಕೊರೊಲಿ ಆಂಡ ಟೇಸ್ಟಿ ಆದ್ ಲಾಯ್ಕ್ ಆಪುಂಡು. ಜೋಕ್ಲೆಗೆಲ್ಲ ಒಂದು ಬೋರ್ ಆಪುಜಿ. ನಮ್ಮ ಇಂಚನೆ ಬಿರಾಂಡ ತಿನರೆ ಆಪುಜಿ, ಹೇ ಬಜಿಲ ಅಂಚೆನೆ ಅಂಚ ಉಂದಿತ್ತೆ ತೂಲೆ ಈ ಟೈಪ್ ಬತ್ತುಂಡು. ಇಂಚ ಎಡ್ಡೆ ಮಿಕ್ಸ್ ಆಂಡ್ ಟೇಸ್ಟ್ಲೇ ಬರ್ಪುಂಡು ನೆಟ್ಟ್. ಉಂದಿತ್ತೆ ಗ್ಯಾಸ್ ಬಂದ್ ಮಲ್ತೆ, ಬಜಿಲ್ಲ ರೆಡಿ. ಇಷ್ಟ ಆಯ್ನಾಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.